ಗುರು, ನಮ್ಮ karnataka ರಣಜಿ ತಂಡ ಪ್ರಕಟ. ಸ್ಟಾರ್ ಆಟಗಾರ ತಂಡದಿಂದ ಹೊರಗೆ. Karnataka ranji squad announce ಆಗಿದೆ. ಮನೀಶ್ ಪಾಂಡೆ ಅವರನ್ನು ಕೈ ಬಿಟ್ಟಿದ್ದಾರೆ. We miss you, Manish Pandey. ಆದರೆ ಸ್ಟಾರ್ ಆಟಗಾರ ಕರುಣ್ ನಾಯರ್ ಅವರು karnataka squadಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದು karnataka ತಂಡ ranji trophy 2025 2026ಗೆ. ಕ್ಯಾಪ್ಟನ್ ನಮ್ಮ ಮಯಾಂಕ್ ಅಗರ್ವಾಲ್ ಅವರು. ತಂಡದಲ್ಲಿ ಕರುಣ್ ನಾಯರ್ ಇದ್ದಾರೆ, ಸ್ಮರಣ್ ಇದ್ದಾರೆ, KL Sreejith wicket keeper, Shreyas Gopal ಇದ್ದಾರೆ, ವೈಶಾಖ್ ವಿಜಯ್ ಕುಮಾರ್ ಇದ್ದಾರೆ, ವಿದ್ವತ್ ಕಾವೇರಪ್ಪ, ಅಭಿಲಾಷ್ ಶೆಟ್ಟಿ, ಎಂ ವೆಂಕಟೇಶ್, ನಿಖಿನ್ ಜೋಶ್, ಅಭಿನವ್ ಮನೋಹರ್, ಕೃಷ್ಣ, KV Anish, Mohsin Khan ಹಾಗೂ ಶಿಖರ್ ಶೆಟ್ಟಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇದು karnataka squad ರಣಜಿ ಟ್ರೋಫಿಗೆ. ಈ ಒಂದು ಸ್ಕ್ವಾಡಲ್ಲಿ ಮಿಸ್ ಆಗ್ತಿರೋದು ಯಾರು ಅಂತ ನಿಮಗೆ ಗೊತ್ತು. ಮನೀಶ್ ಪಾಂಡೆ ಮಿಸ್ಸು, ಕೆ ಗೌತಮ್ ಮಿಸ್ಸು. ಅದನ್ನು ಬಿಟ್ಟರೆ ಇನ್ನೆಲ್ಲರೂ ಕೂಡ ಇದ್ದಾರೆ. ಸುಮಾರು ಪ್ಲೇಯರ್ಗಳು ಮಿಸ್ ಆಗಿರ್ಬೋದು, ಆದರೆ karnataka squad ಬಲಿಷ್ಠವಾಗಿದೆ ಅಂತ ಹೇಳ್ಬೋದು. ಬೌಲಿಂಗ್ ಲೈನಪ್ಪು ಕೂಡ ಸಖತ್ತಾಗಿದೆ. ಹಾಗೆಯೇ ವಿ ಕೌಶಿಕ್ಕು ಕೂಡ ಮಿಸ್ ಆಗ್ತಿದ್ದಾರೆ. ವಿ ಕೌಶಿಕ್ಕು ಸೂಪರ್ ಆದಂಥ ಬೌಲರ್. ಇವಾಗ ಅವರು ಬೇರೆ ಟೀಮ್ಗೆ ಆಡ್ತಾ ಇದ್ದಾರೆ. ಸದ್ಯಕ್ಕೆ karnataka ತಂಡದಿಂದ ಅವ್ರನ್ನೂ ಕೂಡ ಕೈ ಬಿಟ್ಟಿದ್ದಾರೆ. ಇದು karnataka ranji squad ರಣಜಿ ಪಂದ್ಯಕ್ಕೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. We miss you, Manish Pandey.